ಹಲೋ.
ಭಂಡಾರಿ ಅವ್ರೆ ನಮಸ್ಕಾರ ರೀ.
ನಮಸ್ತೆ, ನಮಸ್ಕಾರ ಸರ್, ನಮಸ್ಕಾರ.
ಅದೇ ಬೆಳಿಗ್ಗೆ ಮಾಡಿದ್ದೆ, ಸ್ನಾನ ಮಾಡಕತ್ತಾರಂದ್ರು, ನೋಡಿ ಫೋನ್ ಮಾಡ್ತಾರೆ ಅನ್ಕೊಂಡಿದ್ದೆವು, ಬಿಜಿ ಇದ್ರೇನೋ.
ಹಾಂ, ಹೇಳಿ ಸರ್. ಹಾಂ, ಅದೇ ಫೋನ್ ಹಚ್ಚುವಾಗ ನೀವು ಹಚ್ಚಿರಿ ಈಗ. ಹೇಳಿ ಸರ್.
ಹ್ಮ್, ಆ, ಏನಿಲ್ಲ, ಅವರು ನಿಮ್ಮ ರಾಜ್ಯ ಕಾರ್ಯದರ್ಶಿ ಯಾರು, ಸುರೇಶನಾ? ಸುರೇಶ್ ಟಿ ಆರ್ ಪಿ ಹಾಂ ಆರ್ ಪಿ
ಯಾರು? ಇಲ್ಲ ಇಲ್ಲ, ಇವರು ನಮ್ಮ ಯಾರಪ್ಪ, ಗಿರೀಶ್ ಗಿರೀಶ್
ಗಿರೀಶ್ ಅಲ್ಲ, ಟಿ ಗಿರೀಶ್ ಅಲ್ಲ?
ಹಾಂ ಹಾಂ, ಟಿ ಜಿ ಗಿರೀಶ್.
ಹ್ಞೂ ಅವ್ರೇನೋ ಒಂದು ಸುದ್ದಿ ಕಳ್ಸ್ಯಾರ ಅವ್ರು, ಟೆಕ್ಸ್ಟ್ ಮಾಡಿ ಎಲ್ಲ ಮಾಡಿ, ಎಲ್ಲೋ ಇದು ಆ, ಈ ಇದ್ರ ಬಗ್ಗೆ ಒಂದು ಸೆಕೆಂಡ್ ತಡಿ, ನೋಡಿ ಹೇಳ್ತೀನಿ ತಡ್ರಿ.
ಹ್ಞೂ ಹ್ಞೂ ಹ್ಞೂ
ಅವರಿಗೆ ನಾನು ಫೋನ್ ಮಾಡಿದ್ದೆ,
ಹ್ಞೂ ಹ್ಞೂ
ಬಟ್ ಅವರು ಇನ್ನೂ ಡೀಟೇಲ್ಸ್ ಒಂದು ಸ್ವಲ್ಪ ಇನ್ನೊಂದು ನಾಲ್ಕೈದು ಫೋಟೋ ಕಳಿಸು ಅಂತ ಮೆಸೇಜ್ ಹಾಕಿದ್ದೆ ನಾ.
ಹಾಂ ಹಾಂ
ಅವ್ರು ಕಳಿಸ್ತಾ ಇಲ್ಲ ಒಂದು. ಆಮೇಲೆ ಪಬ್ಲಿಷ್ ಈಗ ಹಿಂಗಾದಾಗ ಪಬ್ಲಿಷ್ ಮಾಡ್ಬೇಕೋ ಬಿಡ್ಬೇಕೋ ನಮಗೆ ನಿರ್ಧಾರ ಆಗಲ್ಲ, ಹೌದಲ್ರಿ? ಹ್ಞೂ ಹಾಂ, ಈಗ ಇಲ್ಲಿ ಏನು ಹೇಳ್ಯಾರ ಅವರು, ಒಳ್ಳೇದೇ ಈ we are W M R W scholarship ಬಗ್ಗೆ ಹೇಳ್ಯಾರ ಅವರು, ಏನು ರೀ ವಿಜಯನಗರ.
ಹೌದು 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 ಹ್ಞೂ ಹೌದು ಹೌದು, ನೋಡಿ ನೋಡಿ ನಾನು ನೋಡಿದೆ ಅದು. ಹಾಂ
ಹ್ಞೂ ಒಂದೇ ಥರ ಇದು ಕರೆಕ್ಟ್, ಒಳ್ಳೆ ಸುದ್ದಿ ಅದ, ಸುದ್ದಿ ಬಗ್ಗೆ ಎರಡು ಮಾತಿಲ್ಲ. ಈ ಎಲ್ಲ ಮೈಗಳಿರೋ we are we are ಡಬ್ಲ್ಯೂಗಳ ಬಗ್ಗೆ ಎಚ್ಚರ ಎಚ್ಚರಗೊಳಿಸ್ತಕ್ಕಂಥ ಕೆಲಸನೇ ಅದ.
ಹಾಂ ಹಾಂ ಹೌದು ಹೌದು ಹೌದು
ಹಾಂ, ಆಮೇಲೆ ಇಲಾಖೆ ಈ ಥರ ಬೇಜವಾಬ್ದಾರಿಯಿಂದ ನಾವು ಅನೇಕ ವಿಶೇಷ ವಿಶೇಷಚೇತನ ಪ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತದ ಅನ್ನೋದು ಖರೆ ಅದ, ಹೌದಾ?
ಹೌದು ಹೌದು ಕರೆಕ್ಟ್ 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 ಹೌದು.
ಈ ಸುದ್ದಿಗೆ ಇನ್ನೂ ಸ್ವಲ್ಪ ಹಲವಾರು ಫೋಟೋ ಅಥವಾ ಏನಾದರೂ ಇನ್ನೂ ಸ್ವಲ್ಪ ಒಂದೇ ಫೋಟೋ ಹಾಕ್ಬಿಟ್ರಲ್ಲಿ ಎಲ್ಲೋ ಕುಂತಿದ್ದು ಭವನ ಬಂದು ಭವನ ಮುಂದೆ ಕೂತಿದ್ದು. ಹ್ಞೂ ವಿಕಲಚೇತನ ಭವನ ಬಂದು ಕೂತಿದ್ದು ಚಂದ ಸ್ಪಷ್ಟ ಕಾಣ್ತಾ ಇಲ್ಲ.
ಹಾಂ ಹಾಂ ಹಾಂ
ಹಾಂ, ಹರಪನಹಳ್ಳಿ ಹರಪನಹಳ್ಳಿ ಆ, ಹರಪನಹಳ್ಳಿ ಇದ್ರ ಮುಂದ ಹರಪನಹಳ್ಳಿ ನೋಡಿ, ಈಗ ಹರಪನಹಳ್ಳಿ ಅದಲ್ರಿ ಇದು.
ಹಾಂ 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 ಹೌದು, ಹರಪನಹಳ್ಳಿ ಇರೋದು ಅವರು.
ಹಾ, ಇದ್ರ ಬಗ್ಗೆ ಒಂದು ಮಾತು ಹೇಳ್ತೀನಿ. ಅಲ್ಲಿ ಹರಪನಹಳ್ಳಿ ಒಬ್ಬ ಎಂ ಆರ್ ಡಬ್ಲ್ಯೂ ಹರಪನಹಳ್ಳಿ ದೇವರಾಜ್ ಧನರಾಜ್ ಸಾರಿ ಧನರಾಜ್ ಧನರಾಜ್ ಅಂತ ಹುಡುಗ ಎಂ ಆರ್ ಡಬ್ಲ್ಯೂ ಗೊತ್ತಿರ್ಬೋದು ನಿಮಗೆ.
ಹ್ಞೂ ಹಾಂ ಹಾಂ ಹಾಂ
ಒಳ್ಳೆ ಕೆಲಸ ಮಾಡ್ತಾನೆ ಅನ್ನೋದು ಸುದ್ದಿ ಅದ. ಅವನಿಗೆ ಚೇಂಬರ್ ಗಿಂಬರ್ ಅವ್ರ ಬಗ್ಗೆನೂ ಒಂದು ವರದಿ ಮಾಡಿದ್ದೆ ನಾ. ಚೇಂಬರ್ ಗಿಂಬರ್ ಎಲ್ಲ ವ್ಯವಸ್ಥೆ ಮಾಡಿಕೊಟ್ರು ತಾಲೂಕು ಪಂಚಾಯತಿ ಇವರು.
ಹಾಂ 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 ಹಾಂ
ಭಾರಿ ಒಳ್ಳೆ ಆಫೀಸ್ ಟೈಪ್, ಒಬ್ಬ ತಾಲೂಕು ಆಫೀಸರ್ನಂಗೆ ಕೆಲಸ ಮಾಡಿಕೊಟ್ರು ವ್ಯವಸ್ಥೆ.
ಹೌದು ಹೌದು.
ಬಟ್ ಅವ್ರ ತಾಲೂಕದಲ್ಲಿ ಈ ಥರ ಏನೋ ಕೊರತೆ ಅದ ಅನ್ನೋದನ್ನ ಆ, ಹೇಳ್ಬೇಕಾದ್ರೆ ಒಂದ್ ಸ್ವಲ್ಪ ಇದ್ರ ಬಗ್ಗೆನೂ ಜರ ಪರಿಶೀಲನೆ ಮಾಡ್ಬೇಕು, ಹೌದಲ್ರಿ?
ಸ್ವಲ್ಪ ದಾ ದಾ ಸ್ವಲ್ಪ ಹೌದು ಹೌದು ಹೌದು, ಕರೆಕ್ಟ್.
ಈಗ ರಾಜ್ಯ ಮುಖಂಡರು ಅವರು.
ಹೌದು, ನಮ್ಮಲ್ಲಿ ಕೂಡ ಸರ್, ನಮ್ಮಲ್ಲಿ ಕೂಡ ನಾವು ಮಾಡಿಸ್ಕೊಟ್ಟಿವಲ್ಲ ರೀ ಈಗ ಎಮ್ ಆರ್ ಡಬ್ಲ್ಯೂಗೆ ಜಿ ಡಬ್ಲ್ಯೂ ಆಫೀಸ್ ಆ ಥರ ಎಲ್ಲ ಆ ಥರ ಮಾಡಿಸ್ಕೊಟ್ಟು ನಾವು.
ಹಾಂ ಹಾಂ ನಮ್ಮ ಇವನೇ ನಾಡಗೌಡಗ
ಹಾಂ, ನಾಡಗೌಡಗೆ D D D D D D W office ಆ ಥರ ಸುಮಾರು ಹದಿನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿ, ಮತ್ತು ಮೂರು ನಾಲ್ಕು ಲಕ್ಷ ರೂಪಾಯಿ ಫರ್ನಿಚರ್ ಮಾಡಿಸಿ, ಒಂದು ಹಾಲು, ಮೀಟಿಂಗ್ ಹಾಲು, ಆಮೇಲೆ ಒಂದು ಆಫೀಸು, ಒಳಗೆ ಟಾಯ್ಲೆಟ್ ಗೀಲೆಟ್ ಎಲ್ಲ ಒಳಗಡೆನೆ, ಮತ್ತು ಬಂದು ವೇಟ್ ಮಾಡೋಕೆ ಬಂದವರಿಗೆ ಒಂದು ರೂಮ್ ಬೇರೆ ಸ್ವಲ್ಪ ಹೊತ್ತು ಮುಂದೆ, ಈ ಥರ ಮೂರು ಮೂರು ರೂಮ್ ಮಾಡಿಸ್ಕೊಟ್ಟಿವಿ ರೀ.
ಹಾಂ ಹಾಂ ಹೌದು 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 ಹೌದು. ಹಾಂ. ಹ್ಞೂ ಹ್ಞೂ ಹಾಂ. ಹ್ಞೂ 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 ಹಾಂ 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 ಹಾಂ. ಒಳ್ಳೇದು. ಹಾಂ ಹಾಂ ಹ್ಞೂ.
ಹಾಂ, ಡಿ ಡಿ ಡಬ್ಲ್ಯೂ ಆಫೀಸಲ್ಲಿ ಆ ಥರ ಮಾಡಿಸ್ಕೊಟ್ಟಿವಿ, ಎಲ್ಲ ಹೈಫೈ ಮತ್ತೆಲ್ಲ.
ಹಾಂ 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 ಹಾಂ.
ಹಾಂ, ನನಗನ್ಸಿದ ಮಟ್ಟಿಗೆ ನಮ್ಮ ರಾಜ್ಯದಲ್ಲಿ ಎಲ್ಲಿ ಆ ಥರ ಇಲ್ಲ ಅಂತ ಅನಿಸುತ್ತೆ.
ಅಲ್ಲಲ್ಲ, ಅದ್ರ ಬಗ್ಗೆನೇ ಅದ್ರ ಬಗ್ಗೆ ಕೇಳಿ.
ನೀವು ಒಂದು ಸಲ ಬಂದು ನೋಡಿದ್ರೆ ಆ ಹೈಫೈ ಮಾಡಿಸ್ಕೊಟ್ಟಿವಿ, ಆದರೂ ಕೂಡ ಅವ್ನಿಗೆ ಸರಿಯಾಗಿ ಕೆಲಸ ಮಾಡ್ತಾಯಿಲ್ಲ.
ಈಗ ಅದೇ ಈಗ ಇನ್ನೊಂದು ನಾವು ಎರಡ ಎರಡು ರೀತಿಯಲ್ಲಿ ವಿಚಾರ ಮಾಡ್ಬೇಕು. ಈಗ ಎಮ್ ಆರ್ ಡಬ್ಲ್ಯೂಗೆ ಅಷ್ಟೆಲ್ಲ ವ್ಯವಸ್ಥೆ ಮಾಡಿಕೊಟ್ಮ್ಯಾಗ ಕೆಳಗಿರೋ we are ಡಬ್ಲ್ಯೂಗಳು ಮಾತು ಕೇಳ್ಬೇಕಲ್ರಿ, ಅದೊಂದು ದೊಡ್ಡ ಕೊರತೆನೇ.
ಹಾಂ, ಕೇಳ್ಬೇಕು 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 ಕೇಳ್ಬೇಕು
ಡಿಸ್ಟಿಕ್ ಆಫೀಸರು ಅವ್ರ ಬಗ್ಗೆ ಕೆಲಸ ಮಾಡಲ್ಲ ಅನ್ಸ್ಬೇಕಾದ್ರೆ ಅಲ್ಲಿ ತ- ಕೆಳಗಿರೋ we are W M R ಡಬ್ಲ್ಯೂಗಳು ಕೈ ಜೋಡಿಸ್ಬೇಕು.
ಕೇಳಬೇಕು. ಏನು ಗೊತ್ತೈತ್ರಿ, ಈಗ ಒಂದು ಒಂದು we are ಡಬ್ಲ್ಯೂಗೆ ಎಮ್ ಆರ್ ಡಬ್ಲ್ಯೂ ಅಂಜಿಕೆ ಇರಬೇಕು, ಹೌದಾ?
ಕೈ ಕೈ ಹಾಂ ಕೈ ಜೋಡಿಸ್ಬೇಕು. ಹಾಂ ಹಾಂ ಹಾಂ
ಎಮ್ ಆರ್ ಡಬ್ಲ್ಯೂಗೆ ಡಿ ಡಬ್ಲ್ಯೂ ಅಂಜಿಕೆ ಇರಬೇಕು.
ಹಾಂ. ಇಲ್ಲಿ ಇನ್ನೊಂದು ಇನ್ನೊಂದು ಏನಾಗ್ತದೆ ಗೊತ್ತೇನ್ರಿ, ಇಲ್ಲಿ ರಾಜಕೀಯ ನಡೀತದೆ ರೀ.
ಏನಾಗ್ತದೆ ಅಂದ್ರೆ ಹಾಂ
ರಾಜಕೀಯ ಹೆಂಗ ಹೆಂಗ್ ರಾಜಕೀಯ ಮಾಡ್ತಾರಂದ್ರೆ, ಈಗ ನಾ ಅದಕ್ಕೆ ರಾಜಕೀಯಕ್ಕೆ ಒಳಗಾದ್ಮೇಲೆ ಅದ್ರ ಬಗ್ಗೆ ಅನುಭವ ಹೇಳ್ತೀನಿ ನಿಮ್ಗೆ, ಹೌದಾ?
ಹಾಂ ರಾಜಕೀಯ ರಾಜಕೀಯ ಹಾಂ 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 ಕರೆಕ್ಟ್ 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 ಕರೆಕ್ಟ್.
ಇಲ್ಲಿ ಇಲ್ಲಿ ಡಿಸ್ಟಿಕ್ ಆಫೀಸರು ಏನೇನೋ ಅವ್ಯವಹಾರ ಮಾಡ್ತಿದ್ದ, ಗಾಡಿಗೆ ರೊಕ್ಕ ತಗೊಳೋದಾಗ್ಲಿ, ಎನ್ ಜಿ ಒ ಬಲ್ಲಿ ರೊಕ್ಕ ತಗೊಳೋದು, ಇವೆಲ್ಲ ನಾನು ಸ್ವಲ್ಪ ನಮ್ದು ಒಂದು ಹೆಬಿಟ್ ಅಲ್ಲ, ಮಾಧ್ಯಮದಾಗ ಹುಟ್ಟಿದೆವು.
ಹೌದು ಹೌದು ಹೌದು
ಸ್ವಲ್ಪ ಎಲ್ಲಿ ಹೆಜ್ಜೆ ಎಲ್ಲಿ ಹೆಜ್ಜೆ ಇಡ್ತಾನೆ ಅಲ್ಲೆಲ್ಲ ನಾವು ಅಬ್ಸರ್ವೇಷನ್ ಮಾಡ್ತಿದ್ದೆವು.
ಕರೆಕ್ಟ್ ಕರೆಕ್ಟ್.
ಏನು ಒಂದು ಎನ್ ಜಿ ಒಂದು ಎನ್ ಜಿ ಒ ನಡುಮನೆಗೆ ಹೋಗಿ ಸೋಫಾದ ಮ್ಯಾಗ ಕೂತ್ ವಿಷಯ ಗೊತ್ತಾಗಿತ್ತು ನನಗೆ.
ಹೌದು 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 ಹಾಂ.
ಮಧ್ಯಾಹ್ನದಾಗ ಹೋಗಿ ಟೂ ವೀಲರ್ ಮ್ಯಾಗ ಏನ್ರಿ,
ಹ್ಞೂ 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 ಹ್ಞೂ
ಎರಡು ಡಿಸ್ಟಿಕ್ ಆಫೀಸರ್ ಎನ್ ಜಿ ಒದವ್ರ ಮನೆಗೆ ಹೋಗೋದೇನು ಜರೂರತ್ ಈಗ ಹೋಗ್ತಾರಲ್ಲ, ಆಫೀಸ್ ಆಫೀಸ್ ಗಾಡಿ ತೊಗೊಂಡು ಹೋದ್ರೆ ಒಂದು ಕೆಲ್ಸದ ಹೋಗ್ಯಾರ ಅನಿಸ್ತದ.
ಜರೂರತ್ತಿರಲ್ಲ, ಹೌದು ಕರೆಕ್ಟ್. ಹ್ಞೂ ಹೌದು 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 ಹೌದು.
ಪಲ್ಸರ್ ಪಲ್ಸರ್ ಗಾಡಿ ಮ್ಯಾಗ ಪಲ್ಸರ್ ಗಾಡಿ ಮ್ಯಾಗ ಒಳ್ಳೆ ಹೀರೋ ಹೋದಂಗೆ ಹೋಗಿ ನಡುಮನೆ ಕೂತ್ ಚಾ ಕುಡಿದು ರೊಕ್ಕ ತರ್ತಾರಂದ್ರೆ
ಪರ್ಸನಲ್ ಹೌದು. ಅಲ್ಲ, ಮನೆಗೆ ಹೋಗೋ ಅವಶ್ಯಕತೆನೇ ಇಲ್ಲ.
ಹೌದಲ್ರಿ? ಹಾಂ
ಅವ್ರು ಆ್ಯಕ್ಚುಲಿ ಸ್ಕೂಲಿಗೆ ಹೋಗ್ಬೇಕು, ರಂಜಿ ಅವ್ರ ಆಫೀಸಿಗೆ ಹೋಗ್ಬೇಕು, ಮನೆಗೆ ಹೆಂಗೆ ಹೋಗ್ತಾರೆ ಪರ್ಸ್ನಲ್ ಪರ್ಸ್ನಲ್ ಭೇಟಿ ಆಗ್ತದೆ.
ಹಾಂ ಹೌದಲ್ರಿ? ಇವೆಲ್ಲ ಸಣ್ಣ ಪುಟ್ಟ ಸಣ್ಣ ಪುಟ್ಟ ವಿಚಾರ ನಮ್ಗೆ ಗೊತ್ತಾಗಿದ್ದು ಆಫೀಸರ್ ಗೊತ್ತಾದ್ಮ್ಯಾಗ, ಆಮೇಲೆ ಗಾಡಿಗಳು ರೊಕ್ಕ ತಗೊಳ್ಳೋದು ಇವೆಲ್ಲ ಅಬ್ಸರ್ವೇಷನ್ ಮಾಡಿದಾಗ ಮೊದಲಿದ್ದಾಗ ಮನುಷ್ಯರು ಏನು ಮಾಡ್ತಿರು, ಸ್ವಲ್ಪ ಯಾ- ವಿನಯದಿಂದ ಇರ್ತಾರೆ ಅವರು, ವಿನಯದಿಂದ.
ಹೌದು ಹೌದು.
ಈಗ ಬಲ್ ನಿಮ್ಗೆ ಈಗಲೂ ಹೇಳ್ತೀನಿ ನಿಮ್ಗೆ, ಬನ್ಸಿ ಅವ್ರನ್ನೂ ದುಡ್ಡು ಕೊಟ್ಟಾರೆ, ನನಗೆ ಕೊಟ್ಟಿಲ್ಲ ಅದು.
ಹಾಂ
ಈಗ ನಾವು ಯಾಕೆ ಹೇಳ್ತೀನಿ ಅಂದ್ರೆ, ಯಾವಾಗೋ ಒಂದು ತುಮಕೂರು ಮೀಟಿಂಗ್ ಹೋಗೋ ಹೊತ್ನ್ಯಾಗ ಅಥವಾ ಯಾವಾಗೋ ಹೋರಾಟ ಹೊತ್ತು ಹೋರಾಟಕ್ಕೆ ಹೋಗೋ ಹೊತ್ನ್ಯಾಗ ಏನ್ರಿ ಏನ್ರಿ ಈಗ ತುಮಕೂರ್ಗೆ ಹೋಗೋ ಎಲ್ಲೋ ಒಂದು ತುಮಕೂರ್ಗೂ ಹೊಸಪೇಟೆ ಅಂತಲ್ಲಿ ಸರ್ ನಮ್ಮ ಒಕ್ಕೂ ಒಕ್ಕೂಟದ ಮೀಟಿಂಗ್ ಅದ ಅಂದ್ರೆ ಗಾಡಿ ವೆಹಿಕಲ್ ಕೊಟ್ಟು ವೆಹಿಕಲ್ ಖರ್ಚೆ ಕೊಟ್ಟರು ಹತ್ತು ಸಾವಿರ ಆಗಲಕ್ಕ ರೀ, ಅದು ಗಾಡಿ ಖರ್ಚು ಕೊಟ್ರು ಅವರು ಅಂತ ಆಫೀಸರ್ ಅವರು.
ಹಾಂ ಹಾಂ ಹ್ಞೂ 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 ಹೌದು ಹೌದು. ಹಾಂ ಮತ್ತೆ
ಹಾಗಾಗಿ ವಿನಯದಿಂದ ಇರ್ತಾರೆ ಅವ್ರು, ವಿನಯದಿಂದ ಇರ್ತಿರು, ನಾವು ಅಷ್ಟು ತಲೆ ಕೆಡಿಸ್ಕೊತಿಲ್ಲ, ಹೌದಲ್ರಿ?
ಹೌದು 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದು ತಗೊಳ್ಳೋ ತಗೋತಿದ್ದ ವಿನಯದಿಂದ ಇರವಲ್ಲ, ಏಕವಚನದಾಗಿ ಬಾಪ ಹೋಗಪ್ಪ ಅಂತ ಕಿ ಯಾರಿಗೋ ಮಾತಾಡ್ದಂಗೆ ವರ್ಡ್ ಮಾ ಬಳಸಿ ಮಾತಾಡೋದು.
ಹಾಂ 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 ಹಾಂ
ಇವೆಲ್ಲ ನಮಗೊಂದು ಸ್ವಲ್ಪ ಸಹಿಸ್ಲಾರ್ದಕ್ಕೆ ನಾವು ಒಂದು ಸ್ವಲ್ಪ ವಿರೋಧ ವಿರೋಧ ವ್ಯಕ್ತಪಡ್ಸೋಣ. ಅವ ನಮ್ಮ ಕೆಳಗೆ ನಮ್ಮ ಕೆಳಗಿರೋ ಮೂರ್ನಾಲ್ಕು ಮೈಗಳ್ರಿ ಮತ್ತು ಅವ್ರು ದುಡ್ದೋದು ದುಡ್ದೋರು ಯಾರು ಬರಲ್ರಿ, ದುಡಿಯೋರು ಯಾರು ಕಂಪ್ಲೇಂಟ್ ಕೊ
ಹೌದು ಹೌದು ಹೌದು. ಯಾರು ಯಾರು ಬರ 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 ಬರಲ್ಲ, ಗೊತ್ತು ಗೊತ್ತು.
ದುಡಿಯೋರು ದುಡಿಯೋರು ಯಾರು ಕಂಪ್ಲೇಂಟ್ ಕೊಡಲ್ಲ, ಯಾವ ತಂತಿಗೂ ತಕರಾರಿಗೆ ಹೋಗಲ್ಲ ಅವರು.
ಹಾಂ.
ಇವು ದುಡಿಲಾರ್ದವ್ರು ದುಡಿಲಾರ್ದವ್ರ ದಾರಿ ಅವ್ರದ್ದು ಏನು ಟೀಮ್ ಇರ್ತಂದ್ರೆ ಹೆಂಗೋ ಮಾಡಿ ಒಟ್ಟು ಪಗಾರ ತಗೋಬೇಕು, ಗೌರವ ತಗೋಬೇಕು.
ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಅವ ನಮ್ಮವನು ನಿಮ್ಮವನು.
ಅಷ್ಟೇ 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 ಅಷ್ಟೇ. ಅದೇ ಅದೇ ಎಲ್ಲ ಕಡೆ ಟೀಮ್ ಇರ್ತದಲ್ಲ, ಅದು ಒಂದು ಟೀಮ್ ಇರ್ತದೆ.
ಹಾಂ ಹಾಂ ಎಲ್ಲ ಕಡೆ ಇರ್ತದ. ಅಂಥವ್ರಿಂದ ನಾಲ್ಕೈದು ಮಂದಿ ಕಂಪ್ಲೇಂಟ್ ಮಾಡಿಸಿ ಏನನ್ನ ಮಾಡಿ ನನಗೆ ತೆಗೆದು ಹೋಗದ.
ಹಾಂ
ಓಕೆ, ಈಗ ಏನು ನನಗೆ ಇಡೀ ರಾಜ್ಯದ ಜನ್ರಿಗೆ ಗೊತ್ತದ, ಎಲ್ಲರಿಗೆ ನಾವು ಹೇಳ್ತಿರ್ತೀವಿ, ಎಲ್ಲ ಮಾಡ್ತಿರ್ತೀವಿ.
ಹಾಂ. ಹೌದು ಹೌದು ಹೌದು
ಆದ್ರೆ ಒಬ್ಬರು ಒಬ್ಬರು ದನಿ ಎತ್ತಲ್ಲ. ಹೋಗ್ಲಿ, ದನಿ ಎತ್ತಲ್ಲ ಹೋಗಲ್ ಬಿಡ್ರಿ, ನಾವು ನಮ್ಮ ಸ್ವಂತಕ್ಕಾರ ಹೋರಾಟ ಮಾಡ್ತೀವಿ, ಅದು ಇರಲಿ. ಹೌದಾ?
ಹೌದು ಹೌದು ಹಾಂ.
ಈಗ ಇಂಥ ವ್ಯವಸ್ಥೆ ಒಳಗೆ ಎಮ್ ಆರ್ ಡಬ್ಲ್ಯೂ ಏನು ಮಾಡೋಕ್ಕಾಗಲ್ಲ. ಹ್ಞೂ ನೀವು ನೀವು ಏನೋ ಹೇಳಿದ್ರಿ ಈಗ ಎಮ್ ಆರ್ ಡಬ್ಲ್ಯೂ ಬಗ್ಗೆ ಡಿ we are ಡಬ್ಲ್ಯೂಗಳು ಭಯ ಇರ್ಬೇಕಂತೇಳಿ.
ಹಾಂ, ಮಾಡೋದು.
ಹಾಂ, we are ಡಬ್ಲ್ಯೂಗಳಿಗೆ ಭಯ ಇಲ್ಲ, ಯಾಕಂದ್ರೆ ಡಿಸ್ಟಿಕ್ ಆಫೀಸರ್ ಸಂಗಟೆ ಅಟ್ಯಾಚ್ಮೆಂಟ್ ಇರ್ತದೆ ಅವ್ರದ್ದು ನೇರವಾಗಿ.
ಹಾಂ ಹಾಂ, ಹಂಗೆ ಅದು ಹಂಗೆ ಆಯ್ತು ಹಂಗಾದ್ರೆ.
ಈಗ ಎಮ್ ಆರ್ ಡಬ್ಲ್ಯೂಗಿಂತ ಹೆಚ್ಚಿನ ಹೆಚ್ಚಿನ ಡಾಮಿನೆಂಟ್ ಎಮ್ we are ಡಬ್ಲ್ಯೂಗಳೇ ಏನ್ರಿ?
ಹೌದು ಹೌದು <laughs> ಹೌದು ಹೌದು.
ಹಾಂ, we are ಡಬ್ಲ್ಯೂಗಳೇ ಡಿ ಡಬ್ಲ್ಯೂಗೆ ಅಂಜಿಸೋ ಜಾಗ ಜಾಗದಾಗ ಇರ್ತಾರ we are ಡಬ್ಲ್ಯೂಗಳೇ.
ಅದಾರ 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 ಹಂಗೆ ಅದಾರ. ಈಗ ನೋಡಿರಿ, ನಮ್ಮ ಎಮ್ ಆರ್ ಡಬ್ಲ್ಯೂಗೆ ಎಲ್ಲ ರಾಜಕೀಯ ಪ್ರಭಾವ.
<laughs> ಹಾಂ ಹ್ಞೂ
ಏನಾರ ಇದು ಮಾಡಿದ್ರೆ ನಮ್ಮ ಎಮ್ ಎಲ್ ಸಿಗೆ ಹೇಳ್ತೀನಿ, ನಮ್ಮ ಎಮ್ ಪಿಗೆ ಹೇಳ್ತೀನಿ, ಎಮ್ ಪಿ ನಮ್ಮ ಮಾವ, ಎಮ್ ಎಲ್ ಎ ನಮ್ಮ ಕಾಕ, ಈ ಥರ ಮಾಡ್ಬಿಟ್ಟದೆ ಅದು.
ಹ್ಞೂ ಹ್ಞೂ ಹಾಂ ಹಾಂ ಇದೇ ಹೇಳ್ತೀವಲ್ಲ, ಈಗ ನಾವು ಅದೇ ಲೈನ್ನಾಗ ಇರೋದ್ರಿಂದ ನಮ್ಮ ನಮ್ಮಲ್ಲಿ ಎಮ್ ಎಮ್ ಎಲ್ ಎ ಬಲ್ಲಿ ಎಮ್ ಎಲ್ ಎ ಬಲ್ಲಿ ಯಾರ ಬಲ್ಲಿ ಇವ್ರ ಬಲ್ಲಿ ನಾವು ಹೋಗ್ಲಾರ ಸ್ವಭಾವ ನಮ್ಮದು.
ಹೌದು ಹೌದು
ಯಾಕಂದ್ರೆ ಯಾರ ಬಲ್ಲಿ ಅಜ್ಜಿ ಹುಜೂರ್ ಅಂತ ಅಂತಕ್ಕಂಥ ಕೆಲಸನೇ ಇಲ್ಲ ನಮ್ಮದು.
ಹೌದು ಹೌದು. ನಾವು ಅವು ಅವು ಹಾಂ, ನಮಗೂ ಜಿ ಅನ್ನೋಕ್ಕಾಗಲ್ಲ ಯಾರಿಗೆ.
ಹಾಂ, ಹಂಗೆ ಹಂಗಾಗಿ ಎಮ್ ಎಲ್ ಹಾಂ ಈಗ ನಮ್ಮ ಸ ಅದೇ ಒಂದು ಟೈಮೇ ರೀ, ಒಂದು ಸತಿ ನಾ ಈ ಕೆಲಸ ಹೋದ್ಮ್ಯಾಗ ನಮ್ಮ ಸಂಬಂಧಿಕರು ರಿಲೇಷನ್ ನಮ್ಮ ಸಮಾಜ ಅಧ್ಯಕ್ಷರು ಮಾಡಿ ಹೋದೆವು ರೀ ಎಮ್ I M I Patil ಬಲ್ಲಿ.
ನಮ್ಮ ಹಕ್ಕು ಏನಂತ ಕೇಳ್ಬೋದು ಅಷ್ಟೇ. ಹಾಂ.
ಹೋದಾಗ ಎಮ್ I Patil ರಾತ್ರಿ ಏ ಮಾತಾಡಿದ್ರು, ಆಯ್ತಪ್ಪ ಆಫೀಸರಿಗೆ ಫೋನ್ ಹಚ್ಚಿದ್ರು ಫೋನ್ ಹಚ್ಚಿದ್ರು ಅವ್ನಿಗೆ ಡಿ ಡಬ್ಲ್ಯೂಗೆ. ಅವಾಗ ಅವ್ನು ಡಿ ಡಬ್ಲ್ಯೂಗೆ ಡಿ ಡಬ್ಲ್ಯೂಗೆ ಫೋನ್ ಹಚ್ಚಿದಾಗ ಅವ್ರು ಅವ ಅವ ಏನೆಲ್ಲ ಹೇಳ್ಬೇಕಾದ ವಿಷಯ ಹೇಳ್ತೀನಿ ನಿಮ್ಗೆ. ನಾವು ಹೋಲ್ ಬಿಡ್ರಿ ಸರ ಕೆಲಸ ಮಾಡಲ್ಲ ಅನ್ನೋದೇ ಬೇರೆ, ಹಾಂ ಹೋಲ್ ಬಿಡ್ರಿ ಸರ್ ಕೆಲಸ ಮಾಡೋದು ಅನ್ನೋದು ಬೇರೆ.
ಹೌದು. ಹ್ಞೂ.
ಚೋಡೋ ಸರ್ ಚೋಡೋ ಸರ್ ಕಾಮ್ ಕ ನಹಿ ಅಂದ್ರೆ ಅವ ಕಾಮ್ ಕ ನಹಿ ಅಂದ್ರೆ ಏನ್ರಿ, ಕೆಲ್ಸಕ್ಕೆ ಬರ್ಲಾರ್ದ ಅಂತ.
ಹಂಗೆ ಏನು ಇರ್ತದೆ ಕೆಲಸ ಬರೋದು ಅಂದ್ರೆ ಅಂದಂಗೆ ಆಗಲ್ಲ ಅವು.
ಕೆಲ್ಸಕ್ಕೆ ಬರ್ಲಾರ್ದು ಅಂತ ಅಂದ್ರೆ ಏನ್ರಿ?
ಯಾವ ಮಾತು ಹೇಳ್ಬೇಕು ಮತ್ತೆ? ಯಾವ ಮಾಧ್ಯಮ ಅಂದ್ರೆ <laughs> ಅದ ಅದೇ ಕರೆಕ್ಟ್ ಕರೆಕ್ಟ್, ಗೊತ್ತಾಯ್ತು ಗೊತ್ತಾಯ್ತು.
ಅ- ಅಲ್ಲ ಕೆಲ್ಸಕ್ಕೆ ಅಲ್ಲ, ಇದು ಅರ್ಥ ನೋಡ್ಕೊಳ್ರಿ. ಕೆಲಸ ಕಾಮ್ ಕಾಮ್ ನೈ ಕರ್ತಾಜಿ ಅನ್ನೋದು ಬೇರೆ ಏನ್ರಿ?
ಏ, ಅದು ಬೇರೆ, ಕೆಲಸ ಮಾಡಲ್ರಿ ಸರಿಯಾಗಿ ಅಂದ್ರೆ ಅದು ಮತ್ತೆ ಬೇರೆ.
ಹಾಂ ಹಾಂ ಕಾಮ್ ಕ ನೈ ಅಂದ್ರೆ ಕೆಲ್ ಕೆಲ್ಸಕ್ಕೆ ಬರಲ್ಲ ಅಂದ್ರೆ ಅರ್ಥ ಏನ್ರಿ?
ಕೆಲಸಕ್ಕೆ ಬರೋಲ್ಲ ಅಂದ್ರೆ ಹೆಂಗೆ ಅರ್ಥ?
ಅವ್ರು ಹೇಳಿದ್ ಕೇಳಲ್ಲ, ಮೀಡಿಯೇಟ್ ಮೀಡಿ
ಹಾಂ, ಅವ್ರು ಹೇಳಿದ ಕೆಲಸ ಕೆಲಸ ಮಾಡಲ್ಲ ಅಂತ ಅರ್ಥ ಅದು.
ಹಾಂ ಮೀಡಿಯೇಟರ್ ಕೆಲಸ ಮಾಡಲ್ಲ, ಯಾರ್ದೋ ಒಂದು ಗುತ್ತ ಹಿಡ್ದು ಗುತ್ತ ಹಿಡ್ದು ತಂದ್ರೆ ಅವ್ನಿಗಿಟ್ಟು ಅವ್ನಿಗಿಟ್ಟು ಕೊಡಲ್ಲ.
ಹಾಂ ಹಾಂ ಹಾಂ. ದಲ ದಲ್ಲಾಳಿ ಕೆಲಸ ಮಾಡಕ್ಕೆ ಅವ್ರಿಗೆ, ದಲ್ಲಾಳಿ ಕೆಲಸ ಮಾಡಕ್ಕೆ ಅವ್ರಿಗೆ.
<laughs> ಹಾ, ಇದು ಅರ್ಥ, ಈ ಅರ್ಥದಾಗ ಹೇಳ್ದವ.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಅದಕ್ಕೆ ಆಫೀಸರ್ ಮಾ ಆಮೇಲೆ ನಾಳೆ ಅದಕ್ಕೆ ನಾಳೆ ಕರೆದು ಮಾತಾಡೋಣ ಬಸ್ಸು ಅಂದ್ರು, ಮಾತಾಡಲಿಲ್ಲ.
ಹೌದು ಹೌದು
ಮುಂದೆ ಏನೋ ಕೋರ್ಟಿಗೆ ಹೋದವು. ಇದು ಚರಿತ್ರೆ, ಹೌದಾ? ಇದು ನಾವು ಹೇಳೋ ಚಿತ್ರಣ ಏನಂದ್ರ we are ಡಬ್ಲ್ಯೂಗಳು ಎಮ್ ಆರ್ ಡಬ್ಲ್ಯೂಗಳ ಬಗ್ಗೆ ಕೆಲಸ ಗೌರವ ಇರ್ಬೇಕು.
ಹೌದು ಹೌದು ಹೌದು. ಇಲ್ಲ ಎಲ್ಲ. ಹೌದು ಹೌದು.
ಈಗ ಈಗ ಅಂಗನವಾಡಿ ಸಹಾಯಕರು ಅಂಗನವಾಡಿ ಕಾರ್ಯಕರ್ತರು ಅದಾರಂದ್ರೆ ಅಲ್ಲಿ ನೋ ಅವ್ರ ಮ್ಯಾಗ ಒಬ್ರು ಇದು ಇರ್ತಾರ, ನೋಡಲ್ ಆಫೀಸರ್ ಇರ್ತಾರ ಅವ್ರು, ಆ ಮೇಲ್ವಿಚಾರ ಮೇಲ್ವಿಚಾರಕರು ಅಂತ ಇರ್ತಾರ, ಹೌದಲ್ರಿ?
ಇರ್ತಾರೆ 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 ಇರ್ತಾರೆ, ಗೌರವ ಇರಲೇಬೇಕು ಮತ್ತೆ ಅವ್ರಿಗೆ. ಹೌದು ಹೌದು ಹೌದು.
ಆ ಮೇಲ್ವಿಚಾರಕರ ಬಗ್ಗೆ ಅವ್ರು ಎಷ್ಟು ಗೌರವ ಇರ್ತದ್ರಿ.
ಹೌದು ಹೌದು ಹೌದು.
ನೀವು ಬೇಕಾದಂತ ಅಂಗನವಾಡಿ ಕಾರ್ಯಕರ್ತರಿಗೆ ಹೋಗಿ ಸಹಾಯಕರು ಕೇಳ್ರಿ, ಮೇಲ್ವಿಚಾರಕರು ಹೆಂಗ ಏ ಸರಿಯಾಗದಾರ ಅಂತಾರ ಅವ್ರು.
ಹಾಂ, ಕರೆಕ್ಟ್, ಹಾಂ ಹಾಂ.
ಮೇಲ್ವಿಚಾರಕರು ಸುಮಾರು ಅವರಿಗೆ ತ್ರಾಸ ಕೊಟ್ಟಿರ್ತಾರೆ, ಕಂಪ್ಲೇಂಟ್ ಮಾಡಿರ್ತಾರೆ, ಏನೋ ಆಫೀಸಲ್ಲಿ ಏನೋ ಮಾಡಿರ್ತಾರೆ.
ಹೌದು ಹೌದು. ಹೌದು ಹೌದು ರೀ.
ಆದ್ರೂ ನೀವು ಮೇಲ್ವಿಚಾರಕರ ಬಗ್ಗೆ ಕೇಳ್ರಿ, ಅವ್ರು ಒಳ್ಳೆಯವ್ರ ಅಂತ ಹೇಳ್ತಾರೆ,
ಹೌದು ಹೌದು, ಹೇಳ್ ಹೇಳ್ತಾರೆ ಹೇಳ್ತಾರೆ
ಹೇಳ್ತಾರಲ್ರಿ. ಹಾಂ, ಇದು ನ- ಇದು ನಮ್ಮ ಎಂಗಲ್ದಾಗ ಇಲ್ಲಿದು.
ಇಲ್ಲ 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 ಇಲ್ಲ.
ಹಾ, ಇದು ನಮ್ಮ ಸಮುದಾಯದಾಗ V R W M R W ಅನ್ನೋ ಸಮುದಾಯದಾಗ ಇದು ಇಲ್ಲೇ ಇಲ್ಲ.
ಇಲ್ಲ ಇಲ್ಲ. ಇಲ್ಲ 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 ಇಲ್ಲ.
ಹಾ, ಎಂ ಆರ್ ಡಬ್ಲ್ಯೂ ಬಗ್ಗೆ ಯಾರೇ ಕೇಳಿ ಅವ ಅಲ್ಲಿ ಇಲ್ಲದ ಸಲ್ಲದೆಲ್ಲ ಹೇಳ್ಬಿಡ್ತಾನೆ we are W.
ಆಗ ಮೊನ್ನೆ ಮೊನ್ನೆ ಏನು ಗೊತ್ತೈತ್ರಿ, M R M R W ಇವ್ರದ್ದು ಎಮ್ ಎಲ್ ಎ ಕಂಪ್ಲೇಂಟ್ ಮಾಡ್ಬಿಡನ್ರಿ.
ಹಾ, ಲೆಕ್ಕ ಹಾಕ್ರಿ ನೀವು. ಹ್ಮ್.
ಏನು ಮಾಡ್ತೀರಿ?
ಹಾ ನಾವು
ಏ ಒಟ್ಟು ನನಗೆ ಪಾ ಮೊದಲು ಪಗಾರ ಕೊಡ್ತದೆ ಪಾ ಮಾಡ್ತಿದ್ದೆ ರೀ, ನಾನು ಪಗಾರ್ನಾಗ ಸ್ವಲ್ಪ ರೊಕ್ಕ ಕೊಡ್ತಿದ್ದೆ, ಈಗ ನಾನು ಪಗಾರ ಕೊಡಲ್ಲ ಅಂತ ಹೇಳೀನಿ, ನಾನು ನಾನು ಪಗಾರ ಮಾಡ್ತಾವಲ್ಲ, ನಾನು ಪಗಾರ ಹಾಕ್ತಾರ ಅಂತ ಕಂಪ್ಲೇಂಟ್ ಮಾಡ್ಯಾರ ಅಂತ ಎಮ್ ಎಲ್ ಎ ಕಂಪ್ಲೇಂಟ್ ಮಾಡ್ಯಾನ ಹೋಗಿ.
ಹಾ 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 ಲೆಕ್ಕ ಹಾಕ್ರಿ ನೀವು. ಹ್ಞೂ.
ಏನು ಮಾಡ್ತೀರಿ?
ಇಲ್ಲಿ ಪಗ ಇಲ್ಲ, ಈಗ ನನ್ನ ನನ್ನ ಬಗ್ಗೆನೂ ಅದೇ ಮಾಡ್ಯಾರ ಯಾರೋ ಆ- ಆರೋಪ, ರೊಕ್ಕ ಬೇಡ್ತಾನ, ರೊಕ್ಕ ತಿಂತಾನ, ಎರಡು ಸಾವಿರ ರೂಪಾಯಿ ಅನ್ನೋ ಆರೋಪ ಅದಾವ್ರಿ ಅವೆಲ್ಲ ಬೇಡ.
ಹಾಂ ಹಾಂ ಹೌದು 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 ಹಾಂ ಹಾಂ.
ಈಗ ಇನ್ನೊಂದು ಪ್ರಶ್ನೆ, ಪಗಾರ ಮಾಡಿ ಹಾಕೋರು ಯಾರ್ರಿ? ನಾವಾ ಬಿಲ್ ಮಾಡೋರು ನಾವಾ, ಟ್ರೆಜರಿ ಕಳ್ಸೋರು ನಾವಾ?
ಎಲ್ಲಿ ನೀವು ಯಾಕೆ ರೀ? ಹೌದು ಹೌದು ಹೌದು.
ಆ ಬಿಲ್ಲಿಗೆ ಆ ಬಿಲ್ಲಿಗೆ ಸಹಿ ನಮ್ದು ಇರ್ತದ. ಹಾಂ, ಇವು ಚಿತ್ರಾಣ ಅವೆಲ್ಲ ತಿಳ್ಕೊಬೇಕಲ್ರಿ ಆಫೀಸಿಯಲ್ ವಿಷಯಗಳು.
ನಿಮ್ದು ಹೆಂಗೆ ಇರ್ತದೆ? ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಯಾ ಎಮ್ ಎಲ್ ಎ ಅವ್ರ ಬಲ್ಲಿ ಹೋಗೋಣ, ಅವ ಏನಪ್ಪ ನೀ ಪಗಾರ ಹಾಕ್ಲ ಪಗಾರ ಹಾಕ್ಸಲಾಗಿದಲ್ಲ ಅಂತ ಹೇಳ್ತಾರ. ಸೀ- ಸೀದಾ ಎಮ್ ಆರ್ ಡಬ್ಲ್ಯೂಗೆ ಬೈತಾರ ಅವರು.
ಹ್ಞೂ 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 ಹೌದು, ಬೈತೆ ಬೈತೆ ಬೈತೆ.
ಪಗಾರ ಹಾಕ್ಸಲಾಗಿದೆ ಅಂದ್ರೆ ಎಮ್ ಏನು ಡಿ ಡಬ್ಲ್ಯೂ ಆಫೀಸ್ನಾಗೆ ನಾವು ಅವ್ರ ಮಾತು ಕೇಳ್ತಾರ, ಬಿಲ್ ಮಾಡೋರು ಅವರು.
<laughs> ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಹಾಂ, ಇವ್ರಿಗೆ ಎಮ್ ಆರ್ ಡಬ್ಲ್ಯೂ ಗೊತ್ತಿಲ್ಲದೆ we are ಡಬ್ಲ್ಯೂಗಳು ಎಷ್ಟೋ ಜನರಿಗೆ ಇಲ್ಲಿ ಪಗಾರ ಹಾಕಿರ್ತಾರೆ ಅವರಲ್ಲಿ ಅಲ್ಲಿ ಹಾಂ ಹಾಂ ಹಾಂ
ಇಲ್ಲ ಸರ್, ನಮ್ಮ ನಮ್ಮಲ್ಲಿ ಏನಾಗಿ ಗೊತ್ತಿದೆ ಸರ, ನಮ್ಮಲ್ಲಿ ಕಳೆದ ಬಾರಿ ಶರಣಾಪುರದಾಗ ಒಬ್ಬ you are W ಹದಿನಾಲ್ಕು ತಿಂಗ್ಳಾಗ ಒಂದು ಕೆಲಸನೇ ಹೋಗಿಲ್ಲ.
ಹ್ಞೂ ಹ್ಞೂ
ಹದಿನಾಲ್ಕು ತಿಂಗಳು ಪೇಮೆಂಟ್ ಮಾಡ್ಯಾರ, ಬಿಲ್ ಮಾಡ್ಯಾರ ಒಂದು.
ಇವು ಸರ್ ಇಲ್ಲಲ್ರಿ, ಒಂದೂವರೆ ವರ್ಷದಲ್ಲಿ ಎರಡು ವರ್ಷದ್ದು
ಹಾಂ,
ಅವ್ ಹೋಗೇ ಇಲ್ಲ.
ಅದೇ ಹೋಗಿಲ್ಲ ರೀ. ಅಂಥವು ಏನು ಮಾಡ್ರಿ, ಡಿ ಡಬ್ಲ್ಯೂ ಎಲ್ಲ ಸೇರಿಕೊಂಡು ಅವ್ನಿಗೆ ಒಂದು ಸ್ವಲ್ಪ ಅಮೌಂಟ್ ಕೊಟ್ಟು ಬಿಲ್ ಎತ್ತಿ ತಿಂದಾರೆ ರೀ.
ಅವನ ಹಾಂ ಅವು ಇ- ಇವೆಲ್ಲ ಇಲಾಖೆ ಗಮನಕ್ಕೆ ತರ್ಬೇಕ್ರಿ ಸರ ನೀವು ಹೋ- ಹೋರಾಟಗಾರರು.
ಎಲ್ಲ ತೊಗೊಂಡ್ರಿ, ಎಲ್ಲ ಎಲ್ಲ ಮಾಹಿತಿ ತೊಗೊಂಡ ಮ್ಯಾಗ ತ ಗೊತ್ತಾದ ಮೇಲೆ ಎಲ್ಲ ತಗೊಂಡ್ರಲ್ಲ, ಕಂಪ್ಲೇಂಟ್ ಕೂಡ ಮಾಡ್ಯಾರೆಲ್ಲ, ಡಿ ಡೈರೆಕ್ಟ್ ತನಕ ಕಂಪ್ಲೇಂಟ್ ಮಾಡ್ಯಾರೆಲ್ಲ.
ಹಾಂ ಹಾಂ ಹಾಂ
ಅದು ನಮ್ಮ ಇವರು ಲಿಂಗನಗೌಡ್ರು ಅಂತ ಅವ್ರು ತಗೊಂಡು ಮಾಹಿತಿ ತಗೊಂಡು ಕಂಪ್ಲೇಂಟ್ ಮಾಡ್ಯಾರ ಎಲ್ಲ.
ಹಾಂ ಹ್ಞೂ
ಇಲ್ಲಿವರೆಗೆ ಅದೇನಿಲ್ಲ, ಎನ್ಕ್ವೈರಿ ಇಲ್ಲ ಅದ್ರದ್ದು.
ಲೆಕ್ಕ ಹಾಕ್ರಿ ನೀವು. ಹ್ಞೂ ಹ್ಞೂ ಕಣ್ಣಿಗೆ ಸಾಕ್ಷಿ ಇರ್ತದ ಅಲ್ಲ, ಕಣ್ಣಿಗೆ ಸಾಕ್ಷಿ ಅದ.
ಹ್ಞೂ ಹೇಳಕ್ಕೆ ಎಲ್ಲ ಸಾಕ್ಷಿ ಸಮೇತ ರೀ, ಮಾಹಿತಿ ಎಲ್ಲ ಮಾಹಿತಿ ತೊಗೊಂಡು ಹದಿನಾಲ್ಕು ತಿಂಗಳು ಪೇಮೆಂಟ್ ಮಾಡ, ಹದಿನಾಲ್ಕು ತಿಂಗಳು ಪೇಮೆಂಟ್ ಯಾಕೆ ಮಾಡಲ್ಲ ಅಂತ ಕೇಳಿ ಬೇಕಲ್ಲ ರೀ ಅದಕ್ಕೆ.
ಲೆಕ್ಕ ಹಾಕ್ರಿ ನೀವು. ಅಲ್ಲಿ ಅಟೆಂಡ್ ಅವ್ನ ಅಟೆಂಡೆನ್ಸ್ ಬೇಡ, ಈ ಅಟೆಂಡೆನ್ಸ್ ಬೇಡ, ಸುಡುಗಾಡ ಬೇಡ, ಏನು ಬೇಡ.
ಹಾಂ ಹಾಂ ಮತ್ತೆ ಹಾಂ, ಹದಿನಾಲ್ಕು ತಿಂಗಳು ಒಮ್ಮೆಲೆ ಕೆಲಸ ಮಾಡ್ದಾನ ಆತ ಪೇಮೆಂಟ್ ಮಾಡಕ್ಕೆ.
ಹಾಂ ಹಾಂ ಹದಿನಾಲ್ಕು ತಿಂಗಳದ ಒಮ್ಮೆ ಪಗಾರ ಹಾಕ್ಬೇಕಾರ ಹದಿನಾಲ್ಕು ತಿಂಗಳವರೆಗೆ ಅಟೆಂಡೆನ್ಸ್ ಕೊಡ್ಲಾರ್ದೆ ಎಲ್ಲಿ ಹೋಗಿದ್ದವ
ಹಾಂ, <laughs> ಎಲ್ಲಿ ಹೋಗಿದ್ದ? ಹಾಂ
ಸರ್? ಅಲ್ಲ, ಇನ್ನು ಇನ್ನೊಬ್ಬ ಇನ್ನೊಬ್ಬ ಹೇಳ್ತೀನಿ, ನಮ್ಮ ನಮ್ಮ ನನಗೆ ಕಂಪ್ಲೇಂಟ್ ಮಾಡ್ದ ಒಬ್ಬ we are W ಹೈದ್ರಾಬಾದ್ನಾಗ ವೈನ್ ಶಾಪ್ನಾಗ ಕೆಲಸ ಮಾಡ್ಯಾನ್ರಿ ಸುಮಾರು ಒಂದು ಮೂರು ನಾಲ್ಕು ತಿಂಗಳ.
ಹಾಂ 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 ಹಾಂ.
ಇಲ್ಲಿ ಪಗಾರ ತೊಡೋಣ, we are W ಪಗಾರ ತೊಡೋಣ, ಅಲ್ಲಿ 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 ವೈನ್ ಶಾಪ್ನಾಗ ಕೆಲಸ ಮಾಡ್ದವ ನಾವು.
ಇಲ್ಲೇ ಉದಾಹರಣೆ ಹೇಳ್ತೀನಿ, ನಿಮ್ಮ ಮೊನ್ನೆ ನಮ್ಮ ಮಾನಿ ತಾಲೂಕ್ನಾಗ ರೀ ಎಮ್ ಎಮ್ ಎಲ್ ರೀ ಕಿ ಇಲ್ಲಿ ವಿ ಆರ್ ಡಬ್ಲ್ಯೂ ಅದು ಸುಮಾರು ಮೂರು ವರ್ಷದಿಂದ ಅತಿಥಿ ಶಿಕ್ಷಕ ಕೆಲಸ ಮಾಡತ್ತಲ್ಲ ರೀ ಸ್ಕೂಲ್ನಾಗ.
ಹಾಂ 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 ಹಾಂ
ಅದು ವೀಡಿಯೋ ಸಹಿತ ಆಮ್ಯಾಗ ಜಿ ಪಿ ಆರ್ ಎಸ್ photo ಸಹಿತ ಡಿ ಡಬ್ಲ್ಯೂ ಕೊಟ್ಟರೆ ಇನ್ನೂವರೆಗೆ ಕ್ರಮ ಕೈಗೊಳ್ತಲ್ಲ ಅದ್ರ ಮ್ಯಾಗ.
ಹ್ಞೂ ಲೆಕ್ಕ ಹಾಕ್ರಿ ನೀವು. ಹ್ಞೂ ಹ್ಞೂ
ಹಾಂ, ಆ ಅಮ್ಮ ಸ್ಕೂಲಿಗೆ ಹೋಗೋದು ವೀಡಿಯೋ ಮಾಡ್ರಿ, ಎಲ್ಲ ವೀಡಿಯೋ ಮಾಡ್ಯಾರ ರೀ. ಸ್ಕೂಲಾಗ ಟೀಚಿಂಗ್ ಮಾಡಿ ವೀಡಿಯೋ ಮಾಡ್ಯಾರ, ಜಿ ಪಿ ಆರ್ ಸಹಿತ.
ನೋಡಿರಿ.
ಮತ್ತೆ ಈ ಎಲ್ಲ ಸಹಿತ ಈಗ ಡಿ ಡಬ್ಲ್ಯೂ ಕೊಟ್ರೆ ಅವ್ರು ಇನ್ನೂ ಇನ್ಕ್ವೈರಿ ಮಾಡ್ತಾರಂತೆ ರೀ.
ಹ್ಞೂ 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 ಇಲ್ಲ, ಇದು ಇದು ಇಲ್ಲಿ ಪ್ರಶ್ನೆ ಏನು ಬರ್ತದೆ ಗೊತ್ತೇನ್ರಿ?
ಹಾಂ
ನನ್ನಂಥವ್ನಿಗೆ ಒಬ್ಬ ಆಫೀಸರು ಇಮಿಡಿಯೇಟ್ ಆ್ಯಕ್ಷನ್ ತೊಗೊಳೋಣ.
ಹಾಂ, ಮತ್ತೆ ಇವ್ರು ಯಾಕಿಲ್ಲ? <laughs> ಲೆಕ್ಕ ಹಾಕ್ರಿ ಮತ್ತೆ. ಹಾಂ, ವಿತ್ ಪ್ರೂಫ್ ಇದ್ದರೆ ನೀವು ಅಂತಾರೆ, ಲೆಕ್ಕ ಹಾಕ್ರಿ ನೀವು. ಹಾಂ, ಸುಮಾರು ಮೂರು ವರ್ಷ ಆದಂತಾರೆ ಅಮ್ಮ ಕೆಲಸ ಮಾಡಕತ್ತಿ ಅಲ್ಲಿ.
ಇಲ್ಲಿ ಅದೇ ಅದೇ ಹೇಳ್ತೀವಲ್ರಿ ಸರ್, ಇಲ್ಲಿ ಒಬ್ಬ we are W ನನ್ನ ನನ್ನ ಬಗ್ಗೆ ಕಂಪ್ಲೇಂಟ್ ಮಾಡೋದಂತ V R W lady V R W ಆಕಿಂದು U D I D card thirty percent ಇತ್ತು ರೀ, ತರ್ಟಿ ಪರ್ಸೆಂಟ್ ರೀ.
ಹಾಂ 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 ಹಾಂ
ಆ U D I D card submit ಮಾಡಿದ್ರ ಆಕಿ ಆಕಿನ ಕೈಲಿಂದ ನನ್ನ ವಿರುದ್ಧ ಕಂಪ್ಲೇಂಟ್ ಮಾಡ್ಸ್ಯಾನ ಡಿ ಡಬ್ಲ್ಯೂ.
ಹ್ಞೂ ಏನು ಮಾಡಿದ್ರಿ?
ಲೆಕ್ಕ ಹಾಕ್ರಿ ಇವೆಲ್ಲ ಭಾಳ ವಿಚಿತ್ರ ಒಳಹೊಕ್ಕು ನೋಡ.
ಏ ಭಾಳ ಅದಾವ ರೀ, ಭಾಳ ಅದ ಭಾಳ ಅದಾವ ರೀ ಅವು.
ಹ್ಞೂ ಇಲ್ಲ, ಈ ಚಿತ್ರಣ ಒಟ್ಟಾರೆ ಒಂದು ಒಟ್ಟಾರೆ ಒಂದು ಚಿತ್ರಣ ಏನು ಗೊತ್ತಾತಂದ್ರೆ, ಆಫೀಸರ್ಗೆ ಬೇಕಾದ್ರೆ ತಲೆಗೆ ಇಟ್ಕೋತಾನವ ಏನ್ರಿ.
ಹೇಳಕ್ಕಂತ ಭಾಳ ಅದಾವ ರೀ. ಹಾಂ, ಕರೆಕ್ಟ್, ಅದು ಅದು ಕರೆಕ್ಟ್.
ಆಫೀಸರ್ ಆಫೀಸರ್ ತಲೆಗೆ ಇಟ್ಕೋತಾನ, ತಲೆ ಮ್ಯಾಗ ಹೊತ್ಕೋತಾನ ಅದು ಪೂರಾ.
ಆಫೀಸರ್ ಬೇಕಾತಂದ್ರೆ ಆಯ್ತು. ಆಯ್ ಬಾರ. ಹಾಂ
ಹ್ಞೂ ಆದ್ರ ಬೇಕಾ ಬೇಕಾಗ್ಲಿಲ್ಲ ಅಂತ ತಿಳ್ಕೊರಿ, ಕಾಲ್ ಕೆಳಗೆ ಸಿಕ್ಕಿ ಪೂರ ನುಸುಗ್ ಮಾಡ್ಬಿಡ್ತಾನೆ.
ಹಾಂ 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 ಹಾಂ, ಅದೊಂದು ಕರೆಕ್ಟ್ ಐತ್ರಿ ಅದು.
ಹ್ಞೂ ಅದಕ್ಕೆ ಒಳ್ಳೆ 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 ವಿಷಯ ಒಳ್ಳೆ ವಿಚಾರ ಡಿಸ್ಕಸ್ ಆಯ್ತು, ಅದು ಕರೆ ಅದ. ಬಟ್ ಇದನ್ನೇ ಡಿಸ್ಕಸ್ ಒಂದು ಸ್ವಲ್ಪ ನಮ್ಮದ್ರ ಪ್ರಸಾರ ಮಾಡವೇನ್ರಿ ನಿಮ್ದು ನಿಮ್ದು ನಾವು ನೀವು ಕಾನ್ವೊಕೇಶನ್ ಮಾಡಿದ್ದು ಒಳ್ಳೆ ವಿಚಾರ ಅದ.
ಹಾಂ ಹಾಂ, ಏ ಮಾಡಿರಿ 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 ಮಾಡಿರಿ, ಆಮೇಲೆ ಯಾರಿಗೂ ಅಂಜಿಕೆ ಇಲ್ಲ ಅದು.
<laughs> ಅಲ್ಲ, ನಿಮ್ಮದು ಫೋಟೋ ಹಾಕ್ರಿ. ಅಲ್ಲ, ನಿಮ್ದು ಒಂದು ಎರಡು ಮೂರು ಫೋಟೋ ಹಾಕ್ರಿ, ಎಲ್ಲಿ ಎಲ್ಲಿ ಕೂತ್ ಮೀಟಿಂಗ್ದು ಏನ್ರಿ, ನಾವು ನೀವು ಡಿಸ್ಕಸ್ ಮಾಡಿದ್ದು ಒಳ್ಳೆ ವಿಚಾರ ಅದ ರೀ ಇದು.
ಹಾಂ ಹಾಂ ಹಾಂ, ಹಾಕ್ತೀರಿ ಹಾಕ್ತೀನಿ.
ಈ ಡಿಸ್ಕಸ್ ಒಳ್ಳೆ ವಿಚಾರ ಅದ.
ಏ ಒಳ್ಳೆ ಸರ್. ಹಾಂ,
ಹಾಂ, ಇದನ್ನೇ ಪ್ರಸಾರ ಮಾಡಮ್, ಜನರಿಗೆ ಗೊತ್ತಾಗಲಿ ಒಳಗಿಂದು ಏನು ಒಳ ಚಿತ್ರಣ ಏನದು.
ಗೊತ್ತಲ್ಲ ಗೊತ್ತ ಗೊತ್ತ ಗೊತ್ತಲ್ಲ ಗೊತ್ತಲ್ಲ ಗೊತ್ತಲ್ರಿ ಗೊತ್ತಲ್ಲ ರೀ.
ಹಾಂ, ಅದೇ ನಿಮ್ಮ ಪರ್ಮಿಷನ್ ಇದ್ದರೆ ಪ್ರಸಾರ ಮಾಡಮ್ ಇದೇ ವಾಯ್ಸ್.
ಹಾಂ, ಏ ಮಾಡಿರಿ ಮಾಡಿರಿ ಸರ, ಮಾಡಿರಿ ಮಾಡಿರಿ, ಏನಿಲ್ಲ, ಯಾವಾಗೆಲ್ಲ ಗೊತ್ತಿದ್ದಂಗೆ.
ಹಾಂ, ವಾಯ್ಸ್ ಪ್ರಸಾರ ಮಾಡೋಣ. ಅಲ್ಲಿ ಅಲ್ಲಿ ಮೀಟಿಂಗ್ ಮಾಡಿದ್ದು ಕೆಲವೊಂದೆಲ್ಲ ಕಳಿಸ್ರಿ, ನೀವು ಫೋಟೋಗಳು ಕಳಿಸ್ರಿ, ನಿಮ್ದು ಫೋಟೋ ಕಳಿಸ್ರಿ, ನಿಮ್ಮ ಪರ್ಸನಲ್ ಒಂದು ಫೋಟೋ ಕಳಿಸ್ರಿ, ಚೆಂದಾಗಿದೆ ಇದು ಪ್ರಸಾರ ಮಾಡೋಣ.
ಕಳ್ಸ್ತೀನಿ ಕಳ್ಸಿ ಕಳ್ಸ್ತೀನಿ ಕಳ್ಸ್ತೀನಿ ಕಳ್ಸಿ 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 ಕಳ್ಸಿ
ನಮ್ಮ ಒಪ್ಪಿಗೆ ಮ್ಯಾಗೆ ಇದೇ ಇದೇ ವಾಯ್ಸನ್ನು ಪ್ರಸಾರ ಮಾಡೋಣ, ಜನರಿಗೆ ಗೊತ್ತಾಗಲ್ಲ ರೀ ಒಳಗಿಂದ ಏನು ಚಿತ್ರಣ ಅನ್ನೋದು.
ಗೊತ್ತಾ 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 ಗೊತ್ತಾಗ್ಬೇಕು ಗೊತ್ತಾಗ್ಬೇಕು.
Okay sir, okay, thank you sir, thank you.
ಹ್ಞೂ, ಸರಿ ಸರಿ, ಓಕೆ ಓಕೆ ಓಕೆ.
ನಮಸ್ಕಾರ ನಮಸ್ಕಾರ.